S K world YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಹಾಲಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ರಾಯರನ್ನ ನೆನೆಯುತ್ತಾ ಇವತ್ತೊಂದು ಘಟನೆ ಬಗ್ಗೆ ನಿಮ್ಮ ಜೊತೆ ಮಾತಾಡ್ತೀನಿ. ಬನ್ನಿ ಸ್ನೇಹಿತರೆ, ನನ್ನ ಎಸ್ ಕೆ ವರ್ಲ್ಡ್ ಯೂಟ್ಯೂಬ್ ಚಾನಲ್ಲಿಗೆ ನಿಮ್ಮ ಪ್ರೋತ್ಸಾಹ ಇರಲಿ, ರಾಯರ ಅನುಗ್ರಹ ನಿಮ್ಮೆಲ್ಲರ ಮೇಲಿರಲಿ. ಒಂದು ಅಜ್ಜಿ ಮೊಮ್ಮಗ ಇರ್ತದೆ. ಅಜ್ಜಿ ಮೊಮ್ಮಗನ ಮೇಲೆ ತುಂಬ ಪ್ರೀತಿ ಇರೋದ್ರಿಂದ ಆ ಅಜ್ಜಿಗೆ ಗುರುರಾಜ ಅಂತ ಹೆಸರಿಡ್ತಾನೆ. ಅಜ್ಜಿಗೆ ಐದು ಜನ ಮಕ್ಕಳು. ಒಬ್ಬ ಮಗ ಮೆಟ್ರಿಕ್ ಪರೀಕ್ಷೆ ಕುಳಿತಾಗ ಪೀಡ್ಸ್ ಬಂದು ಆರೋಗ್ಯ ಹಾಳಾಗಿ ಡಾಕ್ಟ್ರು ಡಾಕ್ಟ್ರ್ ಕಡೆಯಿಂದನೂ ಅವನಿಗೆ ಯಾವುದೇ ರೀತಿ ಗುಣ ಆಗಲ್ಲ ಅಂತ ಹೇಳ್ತಾರೆ. ಆವಾಗ ಅವರು ಆ ಅಜ್ಜಿ ಅಂದರೆ ಆ ಮಗನ ಆ ಅಜ್ಜಿ ಮಗನ ಕರ್ಕೊಂಡು ಶ್ರೀ ಏನು ಮಾಡ್ತಾರೆ, ಮಂತ್ರಾಲಯಕ್ಕೆ ಹೋಗ್ತಾರೆ. ರಾಯರ ಪಾದಕ್ಕೆ ಹಾಕ್ತಾರೆ, ರೋಗ ಮಾಯ ಆಗುತ್ತೆ. ಮತ್ತೆ ಹಳ್ಳಿಗೆ ಬರ್ತಾರೆ. ಮತ್ತೆ ಹಳ್ಳಿಗೆ ಬಂದ ಮೇಲೆ ಮತ್ತೆ ಅವರಿಗೆ ರೋಗ ಉಲ್ಬಣ ಆಗುತ್ತೆ. ಇದನ್ನು ನೋಡಿ ಸಂಕಲ್ಪ ಮಾಡಿಕೊಂಡು ಹುಷಾರಾಗೋವರೆಗೂ ಊರಿಗೆ ಬರೋದೇ ಬೇಡ ಅಂತ ತೀರ್ಮಾನ ಮಾಡಿಕೊಂಡು ಮಂತ್ರಾಲಯಕ್ಕೆ ಹೋಗ್ಬಿಡ್ತಾರೆ. ಮಂತ್ರಾಲಯದಾಗಿದ್ದಾಗ ರಾಯರ ಅಪ್ಪಣೆ ಪಡೆದು ಹತ್ತೊಂಬತ್ತು ವರ್ಷಗಳ ನಂತರ ತಮ್ಮ ಹಳ್ಳಿಗೆ ಬರ್ತಾರೆ. ಹಳ್ಳಿಗೆ ಬಂದಾಗ ಇವರು ಇದು ಹೊಲನೆಲ್ಲ ಉಳುವವನೇ ಒಡೆಯ ಅಂತ ಆವಾಗೊಂದು ಕಾನೂನಿತ್ತು. ಆ ಥರ ಹೂ ಉಳುವವನೇ ಒಡೆಯ ಅಂತ ಇವರ ಆಸ್ತಿನೆಲ್ಲ ಜನ ತೊಗೊಂಬಿಡ್ತಾರೆ. ಇವರು ಮಂತ್ರಾಲಯದಾಗಿದ್ದಾಗ ಇವರು ಅಪ್ಪ ಅಮ್ಮ ಸತ್ತೋಗ್ತಾರೆ. ಅದನ್ನು ರಾಯರು ಮೊದಲೇ ಕನಸಿನಲ್ಲಿ ಬಂದು ಇವರಿಗೆ ಹೇಳಿರ್ತಾರೆ. ಬಂದು ಊರಲ್ಲಿರೋರೆಲ್ಲ ಅಂತಾರೆ, ಯಾಕೆ ಬರೋಕ್ಕೆ ಹೋದಿ, ಎಲ್ಲ ನೀನಿಲ್ಲಿ ಉಪವಾಸ ಸಾಯಬೇಕಾಗತ್ತೆ, ಉಳುವವನೇ ಒಡೆಯ ಅಂತ ಹೇಳ್ಬಿಟ್ಟು ನಿನ್ನ ಆಸ್ತಿನೆಲ್ಲ ತೊಗೊಂಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಆವಾಗ ಅವನು ಇರಲಿ ಪರವಾಗಿಲ್ಲ ಅಂತ ಹೇಳು, ನಾನು ಇಲ್ಲೇ ಇರ್ತೀನಿ, ಇದು ನನ್ನೂರು, ನಾನು ನನ್ನ ಹಳ್ಳಿಯಲ್ಲೇ ಇರ್ತೀನಿ ಅಂತ ತನ್ನ ಹಾಳು ಬಿದ್ದ ಮನೆಯ ಅಂಗಳದಲ್ಲಿ ಮಲಗಿದಾಗ ಆ ರೈತರು ಬಂದು, ನಿಮ್ಮಂತಹ ಸತ್ಪುರುಷರಿಗೆ ಮೋಸ ಮಾಡಿದರೆ ದೇವರು ಮೆಚ್ತಾನ, ನಮ್ಮ ವಂಶನೇ ನಾಶ ಆಗಿ ಹೋಗುತ್ತಲ್ವಾ ಅಂತ ಉದ್ಗಾರ ತೆಗೆದು ಅವನಿಗೆ ಅವರ ಹೊಲನೆಲ್ಲ ಕೊಡ್ತಾರೆ. ಹಾಗೆ ಇವರಿಗೆ ಮದುವೆ ಆಗುತ್ತೆ. ಮದುವೆ ಆಗಿ ನಾಲ್ಕೈದು ಮಕ್ಕಳಾಗ್ತವೆ. ಮಕ್ಕಳಾಗಿ ಎಲ್ಲರ ರಾಯರ ಕೃಪೆಯಿಂದ ಅವರ ಸಂಸಾರ ಸಮೃದ್ಧವಾಗಿರುತ್ತೆ. ಇವೆಲ್ಲ ಚಿಕ್ಕ ಕಥೆಗಳು. ರಾಯರ ರಾಯರ ಪವಾಡಗಳು, ರಾಯರ ಸೇವೆ ಮಾಡೋಣ, ನಮ್ಮೆಲ್ಲಿರುವ ಕಷ್ಟಗಳನ್ನು ಪರಿಹಾರ ಪರಿಹಾರ ಮಾಡ್ಕೊಳ್ಳೋಣ. ರಾಯರಿದ್ದಾರೆ ಎಂಬ ಒಂದು ಮಹಾಮಂತ್ರನ ನೀವು ಯಾವಾಗಲೂ ದೃಢವಾಗಿ ನಂಬಿ, ಖಂಡಿತವಾಗಿಯೂ ರಾಯರು ನಮ್ಮ ಜೊತೆ ಇದ್ದೇ ಇರ್ತಾರೆ. ಯಾರ್ದೋ ಹತ್ರ ನಮ್ಮ ಕಷ್ಟನ ಹೇಳ್ಕೊಂಡು ಅಳೋದ್ಕಿನ್ನ ರಾಯರ ಮುಂದೆ ಹೇಳಿ. ರಾಯರಿಗೆ ಹೇಳೋದೇ ಬೇಡ, ಅವ್ರಿಗೆ ಗೊತ್ತಾಗ್ಬಿಡುತ್ತೆ ನಮ್ಮಲ್ಲಿರೋ ಕಷ್ಟಗಳನ್ನು. ಅವರೇ ಬಂದು ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ತಾರೆ. ದೃಢವಾಗಿ ನಂಬಿ ನೋಡಿ, ನಿಮ್ಮಲ್ಲಾಗೋ ಬದಲಾವಣೆ ನಿಮಗೇ ಗೊತ್ತಾಗುತ್ತೆ. ಇದು ಸತ್ಯ. ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡೋದನ್ನ ಮರಿಬೇಡಿ. ನಿಮ್ಮೆಲ್ಲರಿಗೂ ಆ ರಾಯರ ಅನುಗ್ರಹ ದೊರೆಯಲಿ, ನಿಮ್ಮೆಲ್ಲ ಆಸೆ ಅಭಿಲಾಷೆಗಳು ಈಡೇರಿಸಲಿ ಅಂತ ನಾನು ರಾಯರಲ್ಲಿ ಬೇಡ್ಕೊಳ್ತೀನಿ. ಧನ್ಯವಾದಗಳು.